ಲಿಂಗಾಯತ ಎಲ್ಲ ಒಳಪಂಗಡಗಳು ಒಟ್ಟಾಗಿ ಸೇರಿ ಮೇ ಹದಿಮೂರರಂದು ಸರ್ವ ಶರಣರ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಜಾಥವು ನಗರದ ರತ್ನಗಿರಿ ರಸ್ತೆಯ ಜಗದ್ಗುರು ರೇಣುಕಾಚಾರ್ಯರ ಕಲ್ಯಾಣ ಮಂಟಪದಿಂದ ಶರಣರ ಟ್ಯಾಬ್ಲೋಗಳೊಂದಿಗೆ ಸಂಜೆ ನಾಲ್ಕು ಗಂಟೆಗೆ ಮೆರವಣಿಗೆ ಆರಂಭಗೊಂಡು ಅರಳಿಮರ, ಶಂಕರಮಠ, ಹನುಮಂತಪ್ಪ ವೃತ್ತ ಮಾರ್ಗವಾಗಿ ಎಂಜಿ ರಸ್ತೆಯಲ್ಲಿ ಸಾಗಿ ಆಜಾದ್ ಪಾರ್ಕ್ ವೃತ್ತದಲ್ಲಿ ಸಮಾವೇಶಗೊಳ್ಳಲಿದೆ ಎಂದು ಅಖಿಲ ಭಾರತೀಯ ವೀರಶೈವ ಮಹಾಸಭಾ ಚಿಕ್ಕಮಗಳೂರು ಅಧ್ಯಕ್ಷರಾದ ನಿಶಾಂತ್ ಅವರು ತಿಳಿಸಿದರು.
ಮರ, ಶಂಕರಮಠ, ಹನುಮಂತಪ್ಪ ವೃತ್ತ ಮಾರ್ಗವಾಗಿ ಎಂ ಜಿ ರಸ್ತೆ ಸಾಗಿ ಆಜಾದ್ ಪಾರ್ಕ್ ಪಾರ್ಕಿನ ವೃತ್ತದಲ್ಲಿ ಸಮಾವೇಶ ನಡೆಯುತ್ತದೆ. ಮೆರವಣಿಗೆಯಲ್ಲಿ ವೀರಗಾಸೆ, ಡೊಳ್ಳು ಕುಣಿತ, ತಿಪಟೂರು ಡಿ ಜೆ ಮತ್ತು ಸಂಜೆ ನಾಲ್ಕು ಗಂಟೆಗೆ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಧಾರ್ಮಿಕ ಸಭೆ ಹಮ್ಮಿಕೊಳ್ಳಲಾಗಿದೆ. ಈ ಸಭೆಯಲ್ಲಿ ಹುಲಿಕೆರೆ ದೊಡ್ಡ ಮಠದ ಶ್ರೀಗಳು ವಿರೂಪಾಕ್ಷ ಸ್ವಾಮೀಜಿಯವರು ಇರುತ್ತಾರೆ, ಬೇರುಗಂಡೆ ಮಠದ ಸ್ವಾಮೀಜಿ ಇರುತ್ತಾರೆ, ಪುಷ್ಪಗಿರಿ ಸ್ವಾಮೀಜಿ ಇರುತ್ತಾರೆ, ಬಸವಮಂದಿರ ಸ್ವಾಮೀಜಿ ಮತ್ತು ಶಂಕರದೇವರ ಮಠ ಸ್ವಾಮೀಜಿ ಹಾಗೂ ಇನ್ನಿತರ ಸ್ವಾಮೀಜಿಗಳು ಇರುತ್ತಾರೆ. ವೀರಶೈವ ಲಿಂಗಾಯತರು ಎಲ್ಲರೂ ಒಗ್ಗೂಡಲ ಸಲುವಾಗಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವೀರಶೈವ ಲಿಂಗಾಯತ ಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಜೆ ಏಳು ಗಂಟೆಗೆ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಧಾರ್ಮಿಕ ಸಭೆ ಹಮ್ಮಿಕೊಳ್ಳಲಾಗಿದ್ದು, ಸಭೆಯಲ್ಲಿ ಹುಲಿಕೆರೆ ದೊಡ್ಡ ಮಠದ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಸವತತ್ವ ಪೀಠದ ಬಸವ ಮರುಳಸಿದ್ದ ಸ್ವಾಮೀಜಿ, ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ, ಕರಡಿಗವಿ ಮಠದ ಶ್ರೀ ಶಿವಶಂಕರ ಶಿವಯೋಗಿ ಮಹಾಸ್ವಾಮೀಜಿ, ಬೇರುಗಂಡಿ ಬೃಹನ್ಮಠದ ರೇಣುಕಾ ಮಹಂತ ಶಿವಾಚಾರ್ಯ ಶ್ರೀಗಳು, ಶಂಕರದೇವರ ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಉಪಸ್ಥಿತರಿದ್ದು, ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಜನರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳ ಪಂಗಡಗಳಿದ್ದಾವೆ, ಅವೆಲ್ಲರೂ ಒಗ್ಗಟ್ಟಾಗಿ ಒಂದು ಸಮಾಜಕ್ಕೆ ನಾವೆಲ್ಲ ಒಂದೇ ಅನ್ನೋ ಅಂತ ಒಂದು ಸಂದೇಶನ ಎಲ್ರಿಗೂ ತಲುಪ್ಸೋಕ್ಕೋಸ್ಕರ ಈ ಜಾಥಾನ ಆಯೋಜಿಸಿದ್ದೀವಿ. ಈ ಜಾಥಾದಲ್ಲಿ ನಮ್ಮಲ್ಲೇ ವೀರಶೈವ ಲಿಂಗಾಯತ ಇದರಲ್ಲಿ ಏನು ಒಳ ಪಂಗಡಗಳಿದ್ದಾವೆ, ಬ ಬಂಜಿಂಗರು, ಪಂಚಾಚಾರರು, ಸಾದರು, ಈ ಥರ ಏನು ಒಳ ಪಂಗಡಗಳಿದ್ದಾವೆ, ನೊಣಬ್ರು, ಈ ಥರ ನಮ್ಮಲ್ಲೇ ನಮ್ಮಲ್ಲೇ ನಾವು ಬೇರೆ ಬೇರೆ ಅನ್ನೋ ಮನೋಭಾವನ ದೂರ ಮಾಡಿ ನಾವೆಲ್ಲ ಒಂದೇ ಅನ್ನೋ ಒಂದು ಸಂದೇಶನ ತಲುಪ್ಸೋಕ್ಕೋಸ್ಕರ ಈ ಜಾಥಾನ ಆಯೋಜಿಸಿದ್ದೀವಿ. ಇದಕ್ಕೆ ಎಲ್ಲ ಸಂಘ, ನಮ್ಮ ವೀರಶೈವ ಲಿಂಗಾಯತದ ಎಲ್ಲ ಸಂಘ ಸಂಸ್ಥೆಗಳು ಏನಿದ್ದಾವೆ ಎಲ್ಲರ ಬೆಂಬಲನ ಪಡೆದು ಎಲ್ಲರ ಅಭಿಪ್ರಾಯವನ್ನು ಒಗ್ಗೂಡಿಸಿ ನಾವು ಈ ನಿರ್ಧಾರಕ್ಕೆ ಬಂದಿದ್ದೀವಿ. ಇದಕ್ಕಾಗಿ ನಮ್ಮ ಎಲ್ಲ ನಮ್ಮ ಸಮುದಾಯದ, ನಮ್ಮ ಸಮಾಜದ ವೀರಶೈವ ಲಿಂಗಾಯತ ಸಮಾಜದ ಎಲ್ಲರೂ ಇದಕ್ಕೆ ಸಾವಿರಾರು ಜನರ ಸಂಖ್ಯೆಯಲ್ಲಿ ಬಂದು ಪ ಇದು ಪಾಲ್ಗೊಳ್ಬೇಕು ಅಂತ ಈ PRess Meet ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಗುರುಗಳು ಸಾನ್ನಿಧ್ಯವಾಗಿ ನಮ್ಮ ನಿಶಾಂತ್ ಅವರು ಹೇಳ್ದಂಗೆ ನಮ್ಮ ಬಸವಪೀಠದ ಗುರುಗಳು, ಪುಷ್ಪಗಿರಿ ಗುರುಗಳು, ಮತ್ತು ನಮ್ಮ ಬೈರ್ಗಂಡಿ ಮಠ, ಆಮೇಲೆ ಹುಲಿಕೆರೆ ಗುರುಗಳು ಹಾಗೂ ಶಂಕರದೇವರ ಮಠದ ಗುರುಗಳು, ಇನ್ನಿತರ ಗುರುಗಳು ನಮ್ಮ ಮತ್ತು ನಮ್ಮ ಸಮಾಜದ ಮುಖಂಡರುಗಳು ಎಲ್ಲರೂ ಇರುತ್ತೆ, ಎಲ್ಲರೂ ಅಲ್ಲಿ ಭಾಗವಹಿಸ್ತೀವಿ ಅಂತ ಒಪ್ಪಿಗೆ ಸೂಚಿಸಿರ್ತಾರೆ. ಸೊ ಹಾಗಾಗಿ ಮಾಧ್ಯಮದ ಮೂಲಕ ಇದ್ರ ವಿಚಾರನ ಎಲ್ಲರಿಗೂ ತಲುಪಿಸಂಗೆ ನೀವು ಪ್ರ ಪಬ್ಲಿಷ್ ಮಾಡಿದರೆ ನಮಗೆ ಭಾಳ ಸಹಕಾರ ಆಗ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ನಂಜೇಶ್ ಬೆಣ್ಣೂರು, ಧನಂಜಯ್ ಗೌಡ, ದರ್ಶನ್, ಕಾರ್ತಿಕ್, ಚರಣ್ ಉಪಸ್ಥಿತರಿದ್ದರು.